ನಮಸ್ಕಾರ ವೀಕ್ಷಕರೇ, News Four ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕಾಂಗ್ರೆಸ್ ಅಲ್ಲಿ ಮೂಲ ಕಾಂಗ್ರೆಸ್ಸಿಗರು ಅಂತ ಏನ್ ಹೇಳ್ಕೊಂಡಿದ್ರು ಅವರೆಲ್ಲರೂ ತಣ್ಣಗೆ ಒಬ್ಬರಾದ ನಂತರ ಒಬ್ಬರಾದ ನಂತರ ಒಬ್ರು ಬಂಡಾಯ ಹೇಳ್ತಲೇ ಇದ್ದಾರೆ. ಜೊತೆಗೆ ಏನಂತಂದ್ರೆ ಅವ್ರು ಬಂಡಾಯ ಹೇಳಲಿಕ್ಕೂ ಕಾರಣ ಇದೆ. ಕಾರಣ ಏನಂದ್ರೆ ಆ, ಇಲ್ಲಿ ಮೂಲ ಕಾಂಗ್ರೆಸ್ ಒಂದು ರೀತಿಯಲ್ಲಿ ಮೂಲೆ ಗುಂಪು ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ನಾವು ಪ್ರತಿ ಬಾರಿ ಹೇಳ್ತೇನೆ, ಇವತ್ತೇನು ಕಾಂಗ್ರೆಸ್ ಇವತ್ತು ಸಂಪುಟ ಇದೆ, ಆ ಸಂಪುಟದಲ್ಲಿ ಬಹುತೇಕ ಬಾ ಜನತಾದಳದಿಂದ ಮುಖ್ಯಮಂತ್ರಿ ಸೇರಿದಾಗೆ ಸಂಪುಟದ ಬಹುತೇಕ ಮಂದಿ ಜನತಾದಳದಿಂದ ಬಂದು ಮಿನಿಸ್ಟರ್ ಆಗಿರ್ತಕ್ಕಂಥವ್ರೆ. ಮೂಲ ಕಾಂಗ್ರೆಸ್ಸಿಗರು ನಿಜವಾಗಲೂ ಕಾಂಗ್ರೆಸ್ ಅಲ್ಲಿ ಮೂಲೆ ಗುಂಪಾಗಿದ್ದಾರೆ. ಅದೇ ರೀತಿ ಈಗ ಮತ್ತೊಬ್ಬರು ಸಿದ್ದರಾಮಯ್ಯ ಮತ್ತೆ ಡಿ ಕೆ she ವರ್ತನೆ ವಿರುದ್ಧ ಸಿಡ್ದೇಳ್ತಾ ಇದ್ದಾರೆ. ಕಾರಣ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಚುನಾವಣೆಯನ್ನು ಸತತವಾಗಿ ಗೆದ್ಕೊಂಡ್ಬಂದಂಥ ವ್ಯಕ್ತಿ ಈ ಬಾರಿ ಅಂದರೆ ಎರಡ್ ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಸೋಲನ್ನ ಕಾಣ್ತಾರೆ. ಹಾಗಾಗಿ ಅವರನ್ನ ಮೂಲೆ ಗುಂಪು ಮಾಡಿ ಅವರ ವಿರುದ್ಧ ಗೆದ್ದಂಥ ವ್ಯಕ್ತಿಗೆ ಮಣೆ ಹಾಕ್ತಿದ್ದಾರೆ ಅನ್ನೋ ಒಂದು ಆರೋಪದ ಮೇಲೆ ಅವರು ಪಕ್ಷವನ್ನು ಬಿಡಲಿಕ್ಕೆ ರೆಡಿಯಾಗಿದ್ದಾರೆ. ಭಾರತೀಯ ಜನತಾ ಪಕ್ಷ ಅಥವಾ ಜೆ ಡಿ ಎಸ್ ಸೇರುವಂತ ಒಂದು ಮುನ್ಸೂಚನೆಯನ್ನ ಕೊಡ್ತಾ ಇದ್ದಾರೆ ವೀಕ್ಷಕರೇ. ಹಾಗಾದ್ರೆ ಅವ್ರು ಯಾರು, ಅವರ ಹಿನ್ನೆಲೆ ಏನು ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಸಾವಿರದ ಒಂಬೈನೂರ ತೊಂಬತ್ತರ ತೊಂಬತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ವಿಧಾನಸಭೆಯನ್ನು ಪ್ರವೇಶ ಮಾಡ್ತಾ ಮಾಡ್ತಾರೆ. ಅಲ್ಲಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಸುಮಾರು ಐದು ಬಾರಿ ಸತತವಾಗಿ ಅವರು ಶಾಸಕರಾಗಿ ಆಯ್ಕೆ ಆಗ್ತಾರೆ. ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಅವರು ಸೋಲನ್ನು ಅನುಭವಿಸ್ತಾರೆ. ಪುಟ್ಟಸ್ವಾಮಿಗೌಡರ ವಿರುದ್ಧ ಸೋಲನ್ನು ಅನುಭವಿಸ್ತಾರೆ. ಅವರ ಹೆಸರು ಶಿವಶಂಕರ ರೆಡ್ಡಿ ಶಿವಶಂಕರ ರೆಡ್ಡಿ ಅಂತ. ಗೌರಿ ಬಿದನೂರು ಕ್ಷೇತ್ರದ ಮಾಜಿ ಶಾಸಕ ಶಿವಶಂಕರ ರೆಡ್ಡಿ ಅವರು ಪಕ್ಷವನ್ನ ಬಿಡಲಿಕ್ಕೆ ತಯಾರಾಗಿದ್ದಾರೆ. ಎಸ್, ಅವರು ಯಾಕೆ ಅಂತಂದ್ರೆ ಈಗಾಗಲೇ ಪುಟ್ಟಸ್ವಾಮಿ ಗೌಡರಿದ್ದಾರೆ, ಅವರನ್ನ ಪಾರ್ಟಿ ಒಳಗಡೆ ಹೆಚ್ಚು ಬಿಂಬಿಸ್ತಾ ಇದ್ದಾರೆ. ಜೊತೆಗೆ ಅವ್ರನ್ನ ಅವರು ಕೂಡ ಕಾಂಗ್ರೆಸ್ಸನ್ನ ಬೆಂಬಲಿಸಿದ್ದಾರೆ. ಅದು ಅಲ್ಲದೆ ಅವರ ನಿಯರೆಸ್ಟ್ ರಿಲೇಟಿವ್ಗೆ ಅವ್ರು ಹೇಳ್ತಾರೆ, ಅವರಿಗೆ ಮಂಡ್ಯದಲ್ಲಿ ಎಂ ಪಿ ಟಿಕೆಟ್ ಕೂಡ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ಸಿಂದ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಸ್ಟಾರ್ ಚಂದ್ರು ಅವರಿಗೆ, ಹಾಗಾಗಿ ಅಲ್ಲಿ ಗೌ ಏನು ಮಾಜಿ ಶಾಸಕರು ಶಿವಶಂಕರ ರೆಡ್ಡಿ ಇದ್ದಾರೆ. ಸರ್ಕಾರ ಇದ್ರೂ ಕೂಡ ಒಂದ್ ತಕ್ಷಣ ಅವರು ವಿರೋಧ ಪಕ್ಷದಲ್ಲಿ ಕೂತಾಗಿದೆ. ಈಗ ಸರ್ಕಾರ ತನ್ನದೇ ಸರ್ಕಾರ ಇದ್ರೂ ಕೂಡ ಒಂದು ಬಾರಿ ಸೋತ ಕಾರಣಕ್ಕೆ ಅವರು ಒಂದು ರೀತಿ ಮೂಲೆಯಲ್ಲಿ ಕೂತಾಗಿದೆ. ತನ್ನ ಪಕ್ಷದಲ್ಲೇ ತಾನು ವಿರೋಧ ಪಕ್ಷದಲ್ಲಿದ್ದೀನಿ ಅನ್ನೋ ಭಾವನೆ ಅವರಿಗೆ ಮೂಡೋ ರೀತಿಯಲ್ಲಿ ವರ್ತನೆಯನ್ನ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರುಗಳು. ಇದರಿಂದ ಬೇಸತ್ತಿರ್ತಕ್ಕಂಥ ಶಿವಶಂಕರ್ ರೆಡ್ಡಿ ಅವರು ಪಾರ್ಟಿಯನ್ನ ಬಿಡ್ಲಿಕ್ಕೆ ಯೋಚನೆಯನ್ನ ಮಾಡಿದ್ದಾರೆ. ಎಲ್ಲವೂ ಅಂದ್ಕೊಂಡಂಗಾದ್ರೆ ಅವ್ರು ಹೆಚ್ಚು ಕಮ್ಮಿ ಇನ್ನೊಂದು ವಾರ ಹದಿನೈದರಲ್ಲಿ ತನ್ನ ತೀರ್ಮಾನವನ್ನು ಹೇಳ ಹೇಳಲಿಕ್ಕೂ ರೆಡಿಯಾಗಿದ್ದಾರೆ. ಈಗಾಗಲೇ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ನಾಯಕರುಗಳ ಜೊತೆ ಟಚ್ಚಲ್ಲಿರ್ತಕ್ಕಂಥ ಶಿವಶಂಕರ್ ರೆಡ್ಡಿ ಅವರು ಯಾವಾಗ ಪಾರ್ಟಿಯನ್ನು ಬಿಡ್ತಾರೋ ಗೊತ್ತಿಲ್ಲ. ಈಗ ಈಗ ನಿನ್ನೆ ನೋಡಿದ್ರೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ನಾವು ಮುಂದಿನ ದಾರಿ ನಾವು ನೋಡ್ಕೋತೇವೆ, ಮುಂದಿನ ದಾರಿಯನ್ನು ನೋಡ್ಕೊತೇವೆ. ಯಾಕೆಂದರೆ ಕಾಂಗ್ರೆಸ್ಸಲ್ಲಿ ದುಡ್ಡಿದ್ರೆ ಮಾತ್ರ, ದುಡ್ಡಿಲ್ಲ ಅಂದರೆ ಕಾಂಗ್ರೆಸ್ಸಲ್ಲಿ ಅವರಿಗೆ ಬೆಲೆ ಇಲ್ಲ. ಯಾರ ಥರ ಜಾಸ್ತಿ ದುಡ್ಡಿರುತ್ತೋ ಅವರನ್ನು ಮಾತ್ರ ಕಾಂಗ್ರೆಸ್ ಮೆರೆಸುತ್ತೆ ಅನ್ನೋ ಒಂದು ಹೇಳಿಕೆಯನ್ನು ಕೊಡ್ತಾರೆ ಶಿವಶಂಕರ್ ರೆಡ್ಡಿ ಅವರು. ಆ ಹೇಳಿಕೆಯನ್ನು ಕೊಡುವ ಮೂಲಕ ಇಂಡೈರೆಕ್ಟ್ಲಿ ಅವ್ರ ಪಾರ್ಟಿ ಬಿಡೋಕೆ ರೆಡಿ ಆಗ್ತಿದ್ದಾರೆ. ಇನ್ ಕೇಸ್ ಅವ್ರ ಪಾರ್ಟಿಯನ್ನು ಬಿಟ್ಟರೆ ಇನ್ ಕೇಸ್ ಅವ್ರ ಪಾರ್ಟಿಯನ್ನು ಬಿಟ್ಟರೆ ಕಾಂಗ್ರೆಸ್ಗೆ ನಷ್ಟ ಆಗುತ್ತಾ ಅಥವಾ J D S B J ಪಿಗೆ ಏನಾದರೂ ಈ ಎಂ ಪಿ ಚುನಾವಣೆಯಲ್ಲಿ ಒಂದಿಷ್ಟು ಲಾಭ ಆಗ್ಬೋದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.